ಎಲ್ರಿಗೂ ನಮಸ್ಕಾರ ಸಾಂಗ್ ಕೇಳಿದೆ ಭಾಳ ಚೆನ್ನಾಗಿದೆ ಆ್ಯಂಡ್ ನೀವು ಬಹಳ ಚೆನ್ನಾಗಿ ಕಾಣಿಸ್ತಿದಿರಿ ವೆರಿ ಮೆಲೋಡಿಯಸ್ ಆ್ಯಂಡ್ ನಿಮ್ಮ ತಂಡಕ್ಕೆ ನಿಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ಆ್ಯಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಆಲ್ ದ ಬೆಸ್ಟ್ ಇಡೀ ತಂಡಕ್ಕೆ ಹಾಗೆ ಪ್ರಶ್ನೆ ಇದು ಹಾಡು ಕೇಳ್ತಿದ್ದಂಗೆ ಅಂದ್ಕೊಂಡೆ ಇದು ಕೇಳಬೇಕಲ್ಲ ಒಂದ್ಸಲ ಇನ್ನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆ ನಮ್ಮಿಂದ ಅಲ್ಲ ಭಾಷೆ ಭಾಷೆಯಿಂದ ನಾವು ಭಾಷೆ ಉಳದರಷ್ಟೇ ನಾವು ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ ಅದರಿಂದ ನಾವು ಅಷ್ಟೇ ನಮ್ಮಿಂದ ಭಾಷೆ ಅಲ್ಲ ನಮ್ಮಂತವ್ರು ಸಾವಿರಾರು ಜನ ಬಂದು ಹೋಗ್ತಾರೆ ಉಳಿಯೋದು ಭಾಷೆ ಒಂದೇ ಭಾಷೆನ ಬೆಳೆಸ್ತೀವಿ ಅನ್ನೋದಿದೆಯಲ್ಲ ಅಲ್ಲ ಇರೋ ಭಾಷೆಯನ್ನ ಉಳಿಸಿದ್ರೆ ಅದೇ ಧನ್ಯ ನಾವು ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡ್ರೇಷನ್ ಮಾಡ್ತೀವಿ ಅಂತ ಪಟ್ಟಂತ ಹೇಳ್ಕೊಡ್ಬೇಕಾಯ್ತು ಕನ್ಸಿಡ್ರೇಷನ್ ಏನಿಲ್ಲ ಚೇಂಜ್ ಮಾಡ್ತೀವಿ ಅಂತ ಭಾಷೆ ಮೊದಲು ನನ್ಗೆ ಬಹಳ ಇಷ್ಟ ಆಯ್ತು ಸಾಂಗ್ ಆ ಕ್ಯಾಪ್ಚರ್ ಮಾಡಿರೋದು ಅದೆಲ್ಲ ಟೈಟ್ಲೆ ಡಿಫ್ರೆಂಟ್ ಅನ್ಸುತ್ತೆ ನನಗೆ ನಿದ್ರಾದೇವಿ ನೆಕ್ಸ್ಟ್ ಟೂರ್ ಅಂತ ನನಗೇನು ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಈ ಸಿನಿಮಾನ ಅನ್ನಿಸ್ತಾ ಇದೆ ಒಂದು ನಿರ್ಮಾಪಕ ಆಗಿರ್ಲಿ ನಿರ್ದೇಶಕ ಆಗಿರ್ಲಿ ಅಲ್ಲಿ ಮಾಡಿರೋಂತಹ ನಟ ನಟಿ ಯಾರೇ ಆಗಿರ್ಲಿ ಸಿನಿಮಾ ದೊಡ್ಡ ಹಿಟ್ ಆದ್ರೆ ನಿದ್ರೆ ಬರುತ್ತೆ ಇಲ್ಲ ನಿದ್ರಾದೇವಿ ನೆಕ್ಸ್ಟ್ ಟೂರ್ ಸೊ ಆಡಿಯನ್ಸು ಅಷ್ಟೆ ನಿಮ್ಮ ಪಿಕ್ಚರ್ ಅನ್ನ ನೋಡಿ ನಿಮ್ಗೆ ಶಬಾಷ್ ಅಂತ ಹೇಳಿ ನಿಮ್ಗೆ ಒಳ್ಳೆ ನಿದ್ರೆ ಬರೋ ತರ ಆಗ್ಲಿ ನೆಮ್ಮದಿ ಸಿಗ್ಲಿ ನಿದ್ರೆ ಬರೋದೇ ನೆಮ್ಮದಿಯಿಂದ ಸುಖದಿಂದ ಅಲ್ಲ ಒಳ್ಳೆ ಸೋಫಾ ಒಳ್ಳೆ ಹಾಸಿಗೆಯಿಂದ ನಿದ್ದೆ ಬರೋಲ್ಲ ನೆಮ್ಮದಿ ಇದ್ರೆ ಮಾತ್ರ ನಿದ್ದೆ ಬರೋದು ಸೊ ಆ ತರ ಒಂದು ನಿದ್ರೆ ನಿಮ್ಗೆ ಬರ್ಲಿ ಸೂಪರ್ ಡೂಪರ್ ಹಿಟ್ ಆಗ್ಲಿ ನಿಮ್ಮ ಸಿನಿಮಾ ರೊಮ್ಯಾಂಟಿಕ್ ಸಾಂಗ್ ಹಿಟ್ ಆದ್ರೆ ಸಿನಿಮಾಗೆ ಬಂದ್ಬಿಡ್ತಾರೆ ನಿಜ ಬರ್ತಾರೆ ಬಟ್ ಬಂದ ಮೇಲೆ ನಾವು ಸಿನಿಮಾ ಏನ್ ಹೇಳಿದೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಒಂದು ಸಾಂಗಿಂದ ನಾವು ಜನಗಳನ್ನ ಪ್ರೇಕ್ಷಕರನ್ನ ನಾವು ಥಿಯೇಟರ್ ಕರ್ಕೊಂಡ್ ಬರ್ಬೋದು ಒಂದು ಸಾಂಗ್ ಒಂದು ಟೀಸರ್ ಒಂದು ಡಿಸೈನ್ ಎಲ್ಲಾದ್ರಿಂದ ಬಟ್ ಥಿಯೇಟ್ರ್ಗೆ ಬಂದ ಮೇಲೆ ನಾವು ಥಿಯೇಟರ್ ಏನ್ ಹೇಳಿದೀವಿ ಹೊಸ ವಿಚಾರ ಏನ್ ಹೇಳಿದೀವಿ ಅಂಡ್ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಏನ್ ಕೊಡ್ತಿದೀವಿ ಅಂಡ್ ನಮ್ಮೆಲ್ರಿಗೂ ಗೊತ್ತು ಎಷ್ಟು ಕಾಂಪಿಟೇಷನ್ ಇದೆ ಹೇಗೆ ಸಿನಿಮಾಗಳು ಬರ್ತಾ ಇದೆ ಹೋಗ್ತಾ ಇದೆ ಅದೆಲ್ಲದನ್ನ ಮೀರಿ ಸಿನಿಮಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ರೆ ಖಂಡಿತವಾಗ್ಲು ಜನ ಬಂದು ನೋಡ್ತಾರೆ ನನ್ಗೆ ಗೊತ್ತಿರೋ ಹಾಗೆ ರಂಗನಾಥ್ ಸರ್ ಮತ್ತೆ ವಾಸು ಸರ್ ಇದಾರೆ ಹಿರಿಯ ಪತ್ರಕರ್ತರು ಸುಮಾರು ಸ್ನೇಹಿತರೆಲ್ಲ ಇದ್ದಾರೆ ನನ್ಗೆ ಗೊತ್ತಿರೋ ಹಾಗೆ ನಮ್ಮ ಕನ್ನಡದಲ್ಲಿ ಸಿನಿಮಾ ಚೆನ್ನಾಗಿದ್ರೆ ನಮ್ಮಲ್ಲಿ ಬರುವಂತಹ ಕಲೆಕ್ಷನ್ ಎಲ್ಲೂ ಬರಲ್ಲ ಅಷ್ಟು ಒಳ್ಳೆ ಕಲೆಕ್ಷನ್ ಬರುತ್ತೆ ಬಟ್ ಸಿನಿಮಾ ಚೆನ್ನಾಗಿ ಮಾಡಿರ್ಬೇಕು ಹೊಸ ಎಕ್ಸ್ಪೀರಿಯನ್ಸ್ ಇರಬೇಕು ಮಾಡೋ ಅರವತ್ ಎಪ್ಪತ್ತು ಸೀನಲ್ಲಿ ಅರವತ್ ಎಪ್ಪತ್ತು ಸೀನು ಎಲ್ರಿಗೂ ಇಷ್ಟ ಆಗುತ್ತಾ ಇಲ್ಲ ಖಂಡಿತವಾಗ್ ಮನೇಲಿ ಮಾಡೋ ದಿನ ಅಡಿಗೆನೆ ಒಂದೊಂದ್ಸಲ ನಾವು ಏನ್ ದಿನ ಅದೇ ತಿಂತಿದೀವಿ ಈಗ ಶೂಟಿಂಗ್ ಹೋದ್ರೆ ದಿನ ಚಿತ್ರಾನ್ ಅದೇ ಚೇಂಜ್ ಮಾಡ್ ಮನೇಲಿ ಅಂತೀವಿ ಸೊ ಒಬ್ಬೊಬ್ರು ರುಚಿ ಒಂದೊಂದು ಇರುತ್ತೆ ಈ ಎಪ್ಪತ್ತೆಂಬತ್ತು ಸೀನಲ್ಲಿ ಒಂದ್ ಹತ್ತು ಸೀನ್ ಹದಿನೈದು ಸೀನು ಪ್ರೇಕ್ಷಕರ ಮನ ಮುಟ್ಟಿಸ್ಬಿಟ್ರೆ ಸಿನಿಮಾ ಹಿಟ್ ಆಗುತ್ತೆ ಅಂಡ್ ನಿಮ್ಮ ಸಿನಿಮಾ ಅಲ್ಲಿ ಹದಿನೈದು ಸೀನ್ ಅಲ್ಲ ಮೂವತ್ತು ಸೀನು ಪ್ರೇಕ್ಷಕರ ಮನಸ್ಸನ್ನ ಮುಟ್ಟಿಸಲಿ ನಿಮ್ಮ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಸರ್ ಅಂಡ್ ಝೆನ್ ಮೋಡಲ್ ಇರ್ತೀರಂತೆ ನೀವ್ ಯಾವಾಗಲೂ ಸಿ ಎ ಅಲ್ವಾ ಝೆನ್ ಮೋಡಲ್ ಇರ್ತೀರಾ ಸರ್ ಸೊ ಆ ಝೆನ್ ಮೋಡಲ್ ಇರಿ ಒಳ್ಳೇದಾಗ್ಲಿ ಸರ್ ನಿಮ್ಗೆ ಅಂಡ್ ನಮ್ಮ ಪ್ರವೀಣ್ ಶೆಟ್ರು ಅವರ ಮಗ ಆ್ಯಕ್ಟ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದಿರ ನೀವು ಅವ್ರ ವಾಯ್ಸ್ ಅಷ್ಟೇ ಬಹಳ ನೀವು ಕೇಳಿ ಆಡ್ಸಿ ವಾಯ್ಸ್ ಚೆನ್ನಾಗಿದೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಆದಷ್ಟು ಬೇಗ ನಿಮ್ಮ ಸಿನಿಮಾ ತೆರೆಗೆ ಬರಲಿ ಆ್ಯಂಡ್ ಜನ ನಿಮ್ಮೆಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತೀನಿ ನಾನು ಬರೋದಕ್ಕೆ ಕಾರಣ ಒಂದು ರಂಗನಾಥ್ ಸರ್ ಮತ್ತೆ ಶೆಟ್ರು ನಾನು ಪಬ್ಲಿಸಿಟಿ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಜಾಸ್ತಿ ಹೋಗಲ್ಲ ನಾನು ನಮ್ಮ ನನ್ನ ಪಿಕ್ಚರ್ ಇದಾಗ್ಲೂ ಹೇಳ್ತೀನಿ ನೀವು ನೀವೇ ರಿಲೀಸ್ ಮಾಡ್ಕೊಳ್ಳಿ ನನ್ನ ನನ್ನ ತಲೆಯಲ್ಲಿ ಯಾವಾಗ್ಲೂ ಏನು ಅಂದ್ರೆ ಎಷ್ಟು ಬೇಕು ಅಷ್ಟೇ ಪಬ್ಲಿಸಿಟಿ ಮಾಡಬೇಕು ಸಿನಿಮಾ ದ ಎಕ್ಸ್ಪೀರಿಯನ್ಸ್ ಆಡಿಯನ್ಸ್ ಅಲ್ಲಿ ನೋಡ್ಬೇಕು ನಮ್ಮ ಮಾತು ಕಮ್ಮಿ ಇರಬೇಕು ಪರದೆಯ ಮಾತು ಹೆಚ್ಚಿರಬೇಕು ಅವಾಗ ಭಾಳ ಚೆನ್ನಾಗಿರುತ್ತೆ ಸಿನಿಮಾ ಅನ್ನೋದು ನನ್ನ ಭಾವನೆ ಇಷ್ಟ ಸರ್ ಓಕೆ ಆ್ಯಂಡ್ ನಿಮ್ಮೆಲ್ಲರಿಗೂ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್